ಸ್ನೇಹಿತರೆ, ಸಾಗರದಲ್ಲಿ ನಾಳೆ ಅಡಿಕೆ ಬೆಳೆಗಾರರ ಒಂದು ದೊಡ್ಡ ಸಮಾವೇಶ ನಡೀತಾ ಇದೆ. ಅಡಿಕೆ ಬೆಳೆಗಾರರು ಮಲೆನಾಡಿನ ಪ್ರದೇಶದಲ್ಲಿ ಭಾಳ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ಮತ್ತು ಇದನ್ನು ಭಾಳ ವರ್ಷಗಳಿಂದಲೂ ಕೂಡ ನಮ್ಮ ಬೆಳೆಗಾರರ ಸಮಸ್ಯೆಗಳನ್ನು ಸರ್ಕಾರದ ಗಮನ ಸೆಳೆಯೋದಕ್ಕಾಗಿ ಪ್ರಯತ್ನ ಮಾಡ್ತಾನೆ ಬಂದಿದ್ದಾರೆ. ಆದರೆ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರಗಳು ಸಾಕಷ್ಟು ಗಮನ ಹರಿಸಿಲ್ಲ ಅವ್ರ ಬಗ್ಗೆ. ದಲೇವಾಲ ಅಂಥೇಳಿ ಒಬ್ಬ ಹಿರಿಯ ರೈತ
ನಾಯಕ ಮತ್ತು ಅವರ ಜೊತೆಗೆ ಸಂಗಾತಿಗಳು ಬಹಳ ಜನ ರೈತರು ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ. ಯಾತಕ್ಕೆ ಅಂದ್ರೆ ಇಡೀ ದೇಶದ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿ ಮತ್ತೆ ಅದನ್ನೊಂದು ಕಾನೂನು ಮಾಡಿ ಅಂತ ಸ್ವಾಮಿನಾಥನ್ ವರದಿ ಕೂಡ, ಸ್ವಾಮಿನಾಥನ್ ವರದಿನ ಅದನ್ನ ಆ, ಜಾರಿ ಮಾಡಿ ಅಂತ ಕೂಡ ಈ ಬೇಡಿಕೆಗಳನ್ನ ಇಟ್ಕೊಂಡು ಅವರು ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ. ಇವತ್ತಿಗೂ ಮುಖ್ಯಮಂತ್ರಿನೂ ಪ್ರಧಾನಮಂತ್ರಿ ಮಾತಾಡ್ಸಿಲ್ಲ, ಕೃಷಿ ಸಚಿವರು ಹೋಗಿ ಮಾತಾಡ್ಸಿಲ್ಲ, ಕೇಂದ್ರ ಸರ್ಕಾರದ ಯಾವುದೇ ಪ್ರತಿನಿಧಿ ಹೋಗಿ ಅವ್ರನ್ನ ಮಾತಾಡ್ಸಿಲ್ಲ. ಅವರು ಜೀವನ್ಮರಣದ ಪರಿಸ್ಥಿತಿಯಲ್ಲಿದ್ದಾರೆ ಇವತ್ತು. ಈ ಅವರ ಸ್ವಂತಕ್ಕಾಗಿ ಅವರು ಉಪವಾಸ ಮಾಡ್ತಾ ಇಲ್ಲ, ಇಡೀ ದೇಶದ ರೈತರ ಸಮಸ್ಯೆಗಾಗಿ ಬಗೆಹರಿಸೋಕ್ಕಾಗಿ ಕೇಂದ್ರ ಸರ್ಕಾರ ಗಮನ ಹರಿಸಬೇಕು ಅಂತ ಇವತ್ತು ಮಾಡ್ತಿದ್ದಾರೆ. ಆದ್ರಿಂದ ಅವರನ್ನ ಫಸ್ಟ್ ಆ ಬ ಆ ಸಮಸ್ಯೆ ಬಗೆಹರಿಸಿ ಅವ್ರನ್ನ ಮಾತಾಡಿಸಿ ಇಲ್ಲಿಗೆ ಬನ್ನಿ, ನಮ್ಮ ರೈತರ ಸಮಸ್ಯೆಗಳನ್ನ ಬಗೆಹರಿಸಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿ ಅದನ್ನ ಕಾನೂನು ಮಾಡಿ ಸ್ವಾಮಿನಾಥನ್ ವರದಿನ ಜಾರಿ ಮಾಡಿ ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡಿ ಅವರನ್ನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಪ್ಪಾವುಟ ಹಿಡಿದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ನಮ್ಮ ರೈತ ಸಂಘ ಮತ್ತು ಸಂಯುಕ್ತ ಹೋರಾಟ ಕರ್ನಾಟಕದ ಒಂದು ನಿರ್ಣಯ ಇದು.
ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಸಂಯುಕ್ತ ಹೋರಾಟ ಇವತ್ತೊಂದು ಮೀಟಿಂಗ್ ಮಾಡಿದೆ. ಮೀಟಿಂಗ್ ತಗೊಂಡಿದ್ದೀವಿ. ಈ ಹೋರಾಟಕ್ಕೆ ರಾಜ್ಯಾದ್ಯಂತ ಸಂಪೂರ್ಣ ಬೆಂಬಲ ಇದೆ. ಈ ಹೋರಾಟ ಬಹಳ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ಇದು ಬೋ ಶಂಭುಗಡಿನಲ್ಲಿ ಬರೀ ಐವತ್ತೊಂದು ದಿನದಿಂದ ನಡೆದಿರೋ ಹೋರಾಟ ಅಲ್ಲ, ಕಳೆದ ಒಂದು ವರ್ಷದಿಂದ ರೈತರು ಸಾವಿರಾರು ಗ- ಸಂಖ್ಯೆಯಲ್ಲಿ ಹೋರಾಟ ಮಾಡಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇವರು ಹೋರಾಟ ಇರು ನಮ್ಮ ಜಗದೀಶ್ ಸಿಂಗ್ ದಲ್ಲೇವಾಲ ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟ ಎಷ್ಟು ತೀವ್ರವಾಗಿದೆ ಅಂದ್ರೆ ದಲ್ಲೇವಾಲ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಸರದಿಯಾಗಿ ಒಬ್ಬರಾದ್ಮೇಲೆ ಒಬ್ರು ಆತ್ಮಾರ್ಪಣೆ ಮಾಡ್ಕೊಳ್ಳೋಕೆ ರೈತರು ತಯಾರಿದ್ದಾರೆ. ಆದ್ರೆ ನಮ್ಮ ಕೇಂದ್ರ ಸರ್ಕಾರದ ಪ್ರಧಾನಿಗಾಗ್ಲಿ ಕೃಷಿ ಮಂತ್ರಿಯಾಗ್ಲಿ ಯಾರಿಗೂ ಕನಿಷ್ಠ ಪ್ರಜ್ಞೆ ಇಲ್ಲ. ನಮ್ದು ಈ ಹೋರಾಟ ಅಡಿಕೆ ಬೆಳೆಗಾರರ ಸಮಾವೇಶಕ್ಕೆ ಪೂರ್ಣ ಸಪೋರ್ಟ್ ಕೊಡುತ್ತೆ. ಆದರೆ ಇಂಥ ಕಾಳಜಿ ಇಲ್ಲದೆ ಇರತಕ್ಕಂಥ ಕೇಂದ್ರ ಸರ್ಕಾರ, ಕೇಂದ್ರ ಮಂತ್ರಿ ವಿರುದ್ಧ ನಮ್ಮ ದೊಡ್ಡ ಹೋರಾಟ. ಯಾಕಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಇವರೇ ಘೋಷಣೆ ಮಾಡಿದ್ದು, ಸ್ವಾಮಿನಾಥನ್ ವರದಿ ಜಾರಿ ಕೊಡ್ತೀವಿ ಅಂತ ಅಧಿಕಾರಕ್ಕೆ ಬಂದರು ಇವರು, ಕನಿಷ್ಠ ಬೆಂಬಲ ಕೊಡ್ತೀವಿ ಅಂತ ಬಂದವರು ಇವರು. ಇವರನ್ನ ಈ- ಹಾಗಾಗಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ನಮಸ್ಕಾರ.